Hi everyone, welcome back to my YouTube channel. ನಾನಿವತ್ತು ಒಂದು ಒಳ್ಳೆ ಸಾಂಬಾರು ರೆಸಿಪಿನ ಮಾಡೋಣ ಅಂತ ಬಂದಿದ್ದೀನಿ. ಇದು ತುಂಬ ಸಿಂಪಲ್ಲಾಗಿರುತ್ತೆ ಮತ್ತು ಚಿಕನ್ ಮಟನ್ ಸಾಂಬಾರಿಗಿಂತ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆದರೆ ಇದು ಚಿಕನ್ ಮಟನ್ ಸಾಂಬಾರಿಗೆಲ್ಲ ತುಂಬ ಪ್ರೊಸೀಜರ್ ಇರುತ್ತೆ. ಇದಕ್ಕಾದರೆ ಅಷ್ಟೊಂದೇನಿರಲ್ಲ, ತುಂಬ ಕಡಿಮೆ. ಒಂದೇ ಸಲ ಮಸಾಲೆ ರುಬ್ಕೊಂಡ್ರೆ ಸಾಕು, ಅದೇ ಮಸಾಲೆಯಲ್ಲಿ ಈ ಮೊಟ್ಟೆ ಸಾಂಬಾರು ರೆಡಿಯಾಗುತ್ತೆ. ಇದನ್ನು ಮುದ್ದೆ ಜೊತೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಆಮೇಲೆ ಚಪಾತಿ ಅಕ್ಕಿ ರೊಟ್ಟಿ ಜೊತೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡೋದು, 10 ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ ಈ ಸಾಂಬಾರು. ಯಾವ ರೀತಿ ಮಾಡೋಣ ಅಂತ ನೋಡೋಣ. ಇವಾಗ ನಾನು 3 ಟೊಮೆಟೊನ ತೊಗೊಂಡಿದ್ದೀನಿ, ಒಂದು ದಪ್ಪ ಸೈಜ್ ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಅರ್ಧ ಇಂಚು ಶುಂಠಿ ತೊಗೊಂಡಿದ್ದೀನಿ. ಅದಾದ ನಂತರ 1 ಕಪ್ಪು ತೆಂಗಿನ ತುರಿ, 1/4 ಕಪ್ ಆಗೋಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಹುರ್ಗಡ್ಲೆ ಕಡಿಮೆನೇ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಅದಾದ ನಂತರ ನಾನಿಲ್ಲಿ ಒಂದು 5 ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡಿದ್ದೀನಿ. ಸ್ಪೂನ್ ಅಳತೆಲಿ ಅಷ್ಟು ಕರೆಕ್ಟಾಗಿ ಗೊತ್ತಾಗಲ್ಲ ಅಂತ ನಾನು ಕೈಯಲ್ಲೇ ಹಾಕ್ಕೊಂಡಿದ್ದೀನಿ. ಅರೌಂಡ್ ಒಂದು 6 ಟೇಬಲ್ ಸ್ಪೂನಷ್ಟು ಇರಬಹುದು. ಸ್ವಲ್ಪ ಕೊತ್ತಂಬರಿ ಪುದೀನ, ಅದ್ರ ಜೊತೆ ಒಂದು ಸ್ವಲ್ಪ ಚಕ್ಕೆ ಲವಂಗ ಹಾಕ್ಕೋಬೇಕು. ಜಾಸ್ತಿ ಚಕ್ಕೆ ಲವಂಗ ಹಾಕ್ಕೊಂಡ್ರೆ ಅದೇ ಫ್ಲೇವರ್ ಬರ್ತಿರುತ್ತೆ, ಹಂಗಾಗಿ ಜಾಸ್ತಿ ಹಾಕ್ಕೋಬಾರ್ದು, ಸ್ವಲ್ಪ ಮಾತ್ರ ಹಾಕ್ಕೋಬೇಕಷ್ಟೆ. ಅದಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿದ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ರುಬ್ಬಿಟ್ಕೊಂಡಿರೋ ಮಸಾಲೆನ ನಾವು ಹಾಕ್ಕೋಬೇಕು. ಎಣ್ಣೆ ಕಾದ ನಂತರ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕಿ ಈ ಮಸಾಲೆದು ಹಸಿ ವಾಸನೆ ಎಲ್ಲ ಫುಲ್ಲು ಹೋಗಬೇಕು. ಅಲ್ಲಿ ತನಕ ನಾವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗನೆ ಸೀದೋಗುತ್ತೆ. ತೆಂಗಿನಕಾಯಿ ಕಡಲೆ ಎಲ್ಲ ಹಾಕಿರೋದ್ರಿಂದ ಬೇಗ ಸೀದೋಗುತ್ತೆ. ಹಾಗಾಗಿ ಅದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡಬೇಕು. ಚೆನ್ನಾಗಿ ಹಸಿ ವಾಸನೆ ಎಲ್ಲ ಒಂದು 5 ನಿಮಿಷ ಫ್ರೈ ಮಾಡಿದ್ರೆ ಹೋಗುತ್ತೆ. ಅದಾದ ನಂತರ ನಾವು ನಮ್ಮ ಸಾಂಬಾರು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟಕ್ಕೆ ನಾವು ನೀರನ್ನು ಸೇರಿಸ್ಕೋಬೇಕಾಗತ್ತೆ. ಚಪಾತಿ ರೊಟ್ಟಿಗಾದರೆ ನೀವು ಸ್ವಲ್ಪನೇ ನೀರು ಸೇರಿಸ್ಕೋಬೇಕು, ಮುದ್ದೆ ರೈಸ್ಗೆಲ್ಲ ಆದರೆ ಒಂದು ಸ್ವಲ್ಪ ಜಾಸ್ತಿ ಸೇರಿಸ್ಕೋಬೇಕಾಗತ್ತೆ. ನೀರನ್ನು ಸೇರಿಸ್ಕೊಂಡು ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾವು ಈ ಮಸಾಲೆ ಫುಲ್ ಚೆನ್ನಾಗಿ ಕುದಿಬೇಕು. ಅಲ್ಲಿ ತನಕನೂ ನಾವು ಹೈ ಫ್ಲೇಮಲ್ಲೇ ಇಟ್ಕೊಂಡು ಕುದಿಸ್ಕೋಬೋದು. ಉಕ್ಕುತ್ತೆ ಅನ್ನೋದಾದರೆ ಹೈ ಫ್ಲೇಮಿಂದ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಳ್ಳಿ. ಈ ನೊರೆ ಎಲ್ಲ ಕಂಪ್ಲೀಟಾಗಿ ಕಮ್ಮಿ ಆಗಬೇಕು ಸಾಂಬಾರು ಕುದ್ದು, ಅಲ್ಲಿ ತನಕನೂ ಕುದಿಸ್ಕೋಬೇಕು. ಇದು ನೊರೆ ಎಲ್ಲ ಕಂಪ್ಲೀಟಾಗಿ ಕಮ್ಮಿ ಆದರೆ ಇದು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ.
ಈ ಸಾಂಬಾರಿಗೆ ಮಸಾಲೆನ ಬೇಕಿದ್ದರೆ ನೀವು ಫ್ರೈ ಮಾಡಿಕೊಂಡು ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಅದನ್ನೆಲ್ಲ ಫ್ರೈ ಮಾಡ್ಕೊಂಡು ಕೂಡ ರುಬ್ಕೋಬೋದು. ನಾನು ಎಲ್ಲನೂ ಹಸಿನೇ ರುಬ್ಕೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಕುದಿಸ್ಕೋಬೇಕು. ಫ್ರೈ ಮಾಡಿದ್ರೆ ಇಷ್ಟೊಂದು ಕುದಿಸೋ ನೆಸೆಸಿಟಿ ಇರಲ್ಲ, ಬೇಗನೆ ಆಗೋಗುತ್ತೆ. ನಾನೆಲ್ಲ ಹಸಿ ಪದಾರ್ಥಗಳು ಹಾಕಿರೋದ್ರಿಂದ ಕುದಿಸ್ಕೊತಾ ಇದ್ದೀನಿ ಚೆನ್ನಾಗಿ. ನೋಡಿದ್ರಲ್ವ, ಈಗ ನೊರೆ ಎಲ್ಲ ಫುಲ್ ಕಮ್ಮಿಯಾಗಿ ಸಾಂಬಾರು ರೆಡಿಯಾಗಿದೆ. ಇದಿಷ್ಟು ಆದಮೇಲೆ ಸ್ಟೌವ್ನ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಮೊಟ್ಟೆಗಳನ್ನ ಒಂದೊಂದಾಗಿ ಹೊಡ್ಕೊಂಡು ಇದಕ್ಕೆ ಬಿಟ್ಕೋಬೇಕು. ನಾನಿಲ್ಲಿ ಒಂದು 6 ಮೊಟ್ಟೆನ ತೊಗೊಂಡಿದ್ದೀನಿ. ಇದನ್ನು ಒಡ್ಕೊಂಡು ಇದಕ್ಕೆ ಬಿಟ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಮೊಟ್ಟೆನ ಬಿಟ್ಟ ನಂತರ ಸೌಟನ್ನ ಹಾಕಿ ತಿರುಗಬಾರ್ದು. ಆ ರೀತಿ ತಿರುಗೋದ್ರಿಂದ ಮೊಟ್ಟೆ ಎಲ್ಲ ಕಲಸೋಗುತ್ತೆ. ಆಮೇಲೆ ನಿಮಗೆ ತಿನ್ನಬೇಕಾದ್ರೆ ಮೊಟ್ಟೆಗಳೆಲ್ಲ ಸಿಗಲ್ಲ, ಫುಲ್ ಸಾಂಬಾರಲ್ಲಿ ಮಿಕ್ಸ್ ಆಗೋಗಿರುತ್ತೆ. ಹಾಗಾಗಿ ಮೊಟ್ಟೆಗಳನ್ನೆಲ್ಲ ಒಡೆದು ಬಿಟ್ಕೊಂಡು ಒಂದು 10 ನಿಮಿಷ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕಾಗತ್ತೆ. ಲಿಡ್ಡನ್ನ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು. 10 ನಿಮಿಷಗಳ ಕಾಲ ಯಾವುದೇ ಕಾರಣಕ್ಕೂ ಸೌಟ್ ಹಾಕಿ ತಿರುಗಬಾರ್ದು. ಇದನ್ನೇ ಇನ್ನೊಂದು ರೀತಿ ಮಾಡ್ಬೋದು. ಮೊದಲನೇ ಮೊಟ್ಟೆ ಬಿಟ್ಟಿದ ತಕ್ಷಣ ಕಲಸ್ಬಿಟ್ಟು ಮೊಟ್ಟೆನ ಬಿಟ್ಕೊಂಡ್ರೆ ಸಾಂಬಾರು ಕೂಡ ಗಟ್ಟಿಯಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಮೊಟ್ಟೆನ ಮೊದಲನೇ ಮೊಟ್ಟೆ ಫುಲ್ ತಿರುಗಿಬಿಟ್ಟು ಅದಾದ ನಂತರ ಎಲ್ಲ ಮೊಟ್ಟೆನೂ ಬಿಟ್ಟುಬಿಟ್ಟು ಸಾಂಬಾರೊಳಗೆ 10 ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು. ಆಗ ಸಾಂಬಾರು ಮೊಟ್ಟೆ ಸಾಂಬಾರು ಥರ ಇದು ಪರ್ಫೆಕ್ಟಾಗಿ ಫೀಲ್ ಆಗುತ್ತೆ. ಹಾಗಾಗಿ ಆ ರೀತಿಯೂ ಮಾಡ್ಕೋಬೋದು. ಇಲ್ಲಾಂದರೆ ನಮಗೆ ಬೇಡ, ಅಷ್ಟೊಂದು ಗಟ್ಟಿಯಾಗಿರೋ ಸಾಂಬಾರು ಬೇಡ, ಸ್ವಲ್ಪ ಈ ಹದಕ್ಕೆ ಇರಲಿ ಅನ್ನೋದಾದರೆ ನೀವು ಮೊದಲನೇ ಮೊಟ್ಟೆನ ತಿರುಗ್ಕೊಳ್ಳೋ ನೆಸೆಸಿಟಿ ಇರೋಲ್ಲ. ಹಾಗೆಯೇ ಇದ್ರೊಳಗೆ ಬಿಟ್ಟು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಇದಿಷ್ಟೂ ಆದಮೇಲೆ ನಾನು 10 ನಿಮಿಷ ಆದಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ. ಈ ರೀತಿ ಮೊಟ್ಟೆ ಎಲ್ಲ ಚೆನ್ನಾಗಿ ಕುಕ್ಕಾಗಿದೆ. ಇದಿಷ್ಟು ಆದರೆ ಮೊಟ್ಟೆ ಸಾಂಬಾರು ರೆಡಿ ಆಗುತ್ತೆ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.